ಶ್ರೀ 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 1008 ವಿದ್ಯಾಕಣ್ವ ವಿರಾಜ ತೀರ್ಥರ ಭವ್ಯ ಶೋಭಾಯಾತ್ರೆಯು ನೂರಾರು ಭಕ್ತರ ಮಧ್ಯದಲ್ಲಿ ಸಡಗರ ಸಂಭ್ರಮದಿಂದ ಜರುಗಿತು. ಹುಣಸಿಹೊಳೆಯ ಕಣ್ವ ಮಠದ ಪೀಠಾಧಿಪತಿಗಳಾದ ಶ್ರೀ 1008 ವಿದ್ಯಾಕಣ್ವ ವಿರಾಜ ತೀರ್ಥರು ಚಿತ್ತಾಪುರ ಪಟ್ಟಣಕ್ಕೆ ಪ್ರಥಮ ಬಾರಿಗೆ ಆಗಮಿಸಿದ್ದಕ್ಕಾಗಿ ವಿಪ್ರ ಬಾಂಧವರು ಬಜಾರ್ ಹನುಮಾನ್ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಾದ ಭುವನೇಶ್ವರಿ ವೃತ್ತ, ಅಂಬೇಡ್ಕರ್ ವೃತ್ತ, ಬಸ್ ನಿಲ್ದಾಣ ರಸ್ತೆ, ಲಾಡ್ಜಿಂಗ್ ಕ್ರಾಸ್ ಮೂಲಕ ವೆಂಕಟೇಶ್ವರ ದೇವಸ್ಥಾನದವರೆಗೆ ಭವ್ಯ ಶೋಭಾಯಾತ್ರೆ ನಡೆಯಿತು. ವಿವಿಧ ವಾದ್ಯಗಳೊಂದಿಗೆ ನಡೆದ ಶೋಭಾಯಾತ್ರೆಯಲ್ಲಿ ವಿಪ್ರ ಮಹಿಳೆಯರು ಕುಂಭಕಳಸ ಹೊತ್ತು ಭಜನೆ ಹಾಡು ಮತ್ತು ಹಾಡಿಗೆ ಹೆಜ್ಜೆ ಹಾಕುವ ಮೂಲಕ ಶ್ರೀಗಳಿಗೆ ಭವ್ಯ ಸ್ವಾಗತ ಕೋರಿದರು.
ಇವತ್ತು ಗುರುಗಳು ಬಂದಿದ್ರಿಂದ ನಮಗ ಬಹಳ ಖುಷಿ ಆಗ್ಯದ. ವಿದ್ಯಾ ಕಣ್ವ ತೀರ್ಥರು ಇದ್ರನಿಂತ ಹುಣಸಿ ಹೊಳೆನಿಂತ ಬಂದಾರ ಅವರು. ಅವರು ನಮ್ ಮಠದ ಗುರುಗಳು ಬಹಳ ದೊಡ್ಡ ಗುರುಗಳು ಅವರು. ಅವರು ಇವತ್ತ ನಮ್ ಚಿತ್ತಾಪುರಕ್ ಬಂದಿದ್ ಬಹಳ ಖುಷಿ ಆಗ್ಯದ ನಮ್ಗೆಲ್ಲಾ. ಚಿತ್ತಾಪುರ ಮಂದಿಗೆಲ್ಲಾ ಬಹಳ ಖುಷಿ ಆಗ್ಯದ. ಅವ್ರು ಇವತ್ ಸಾಯಂಕಾಲ ಇವತ್ ಬಂದು ನಾಳೆ ಎಲ್ಲಾ ಪೀಠ ಪೂಜೆ, ಆಮೇಲೆ ಮುದ್ರಾಧಾರಣೆ, ನಾಳೆಗೆ ಆಮೇಲೆ ತುಲಾಭಾರ, ಆಮೇಲೆ ಪ್ರವಚನ, ತೀರ್ಥ ಪ್ರಸಾದ ಎಲ್ಲ ಮಾಡ್ಲಿಕತ್ತಾರ ಅವರು. ಅವ್ರು ಬಂದು ನಮ್ಗೆಲ್ಲರ ಆಶೀರ್ವದಿಸೋದೇ ಒಂದು ದೊಡ್ಡ ಸಂಭ್ರಮ ಆಗ್ಯದ ನಮಗ. ಅದರಿಂದ ನಮಗ್ ಬಹಳ ಖುಷಿ ಆಗ್ಲಿಕತ್ತದ. ಇಡೀ ಚಿತ್ತಾಪುರ ಜನರಿಗೆಲ್ಲ ಬಹಳ ಖುಷಿ ಆಗ್ಲಿಕತ್ತದ. ಇದು ಕಣ್ಣು ತುಂಬ್ಕೊಲಿಕ್ಕೆ ಬಹಳ ಖುಷಿ ಆಯ್ತು. ಇದೆಲ್ಲ ನೋಡಿ ನಮಗ ಬಹಳ ಖುಷಿ ಆಯ್ತಾ. ಹನುಮನ್ ದೇವ್ರ ಗುಡಿನಿಂದ ಅವ್ರಿಗೆ ಇಲ್ಲಿ ತನ ಮೆರವಣಿಗೆ ಮಾಡ್ಕೊಂಡ್ ಬಂದಿದ್ದು, ಜನರೆಲ್ಲರೂ ನಮ್ಗೆಲ್ಲರೂ ಸಹಕಾರ ಮಾಡಿದ್ದು, ಎಲ್ಲರೂ ಭಕ್ತಾದಿಗಳೆಲ್ಲ ನಮಗ ಯಾವ ಗುರುಗಳು ಬರ್ತಾರಂತ ಎಲ್ಲರೂ ಒಂದೇ ಇದ್ರನಿಂದ ಎಲ್ಲರೂ ಒಗ್ಗೂಡಿ ಗುರುಗಳ ಸಲುವಾಗಿ ಆಗಮಿಸ್ಕೊಂಡಿದ್ದು, ಬರ ಮಾಡ್ಕೊಂಡಿದ್ದು ನಮಗ್ ಬಹಳ ಖುಷಿ ಆಗ್ಯದ.
ಶ್ರೀ ಗುರುಭ್ಯೋ ನಮಃ. ಈ ಒಂದು ಚಿತ್ತಾಪುರಕ್ಕೆ ಶ್ರೀ ಶ್ರೀ 1008 ಯಾಜ್ಞವಲ್ಕ್ಯ ಗುರುಗಳು ಈ ಒಂದು ಚಿತ್ತಾಪುರಕ್ಕೆ ಆಗಮಿಸಿ ಈ ನಾಡು ಅಲ್ಲದೆ ನಾವು ಕೂಡ ಪಾವನಾರ್ದೆ ಅಂತ ಹೇಳಿಕೆ ನಾನು ಬಹಳಷ್ಟು ಖುಷಿ ಪಡ್ತೀನಿ. ಅದೇ ರೀತಿ ಅವರನ್ನ ಬರಮಾಡ್ಕೊಳ್ಬೇಕು, ಯಾವ ರೀತಿ ಮಾಡ್ಕೊಳ್ಬೇಕಂತ ಮುಂಚೆನೆ ನಮ್ಮ ವಿಪ್ರ ಬಾಂಧವರೆಲ್ಲರೂ ಸಭೆ ಸೇರಿ ಅವರೊಂದು ಚಾಕೌಟ್ ಮಾಡಿ ಅದನ್ನ ಪತ್ರಿಕೆಗಳನ್ನು ಪ್ರಿಂಟ್ ಮಾಡಿ ಎಲ್ಲರಿಗೂ ಕೊಟ್ಟು ಅವ್ರು ನಮ್ಮ ಅಧ್ಯಕ್ಷರು ಎಲ್ಲರಿಗೂ ಕರೆದಿದ್ದಕ್ಕೆ ಅವರಿಗೆ ನಾವು ತುಂಬಾ ಧನ್ಯವಾದಗಳು. ಅದೇ ರೀತಿ ನಾವು ಇವತ್ತಿನ ದಿವಸ ಅವರನ್ನ ನಮ್ಮ ಚಿತ್ತಾಪುರದಲ್ಲಿ ಇರುವಂತಹ ಹನುಮಾನ್ ಮಂದಿರಕ್ಕೆ ಅವರನ್ನು ಕರೆದುಕೊಂಡು ಬಂದು ಆ ನಂತರ ಅವರ ಆರತಿ ಮತ್ತು ಕುಂಭ ಇತ್ಯಾದಿಗಳಿಂದ ಅವರನ್ನು ಬರಮಾಡಿಕೊಂಡೆವು. ಆಮೇಲೆ ನಗರದ ಮುಖ್ಯ ರಸ್ತೆಯಿಂದ ಮೆರವಣಿಗೆ ಬರಲಾಯಿತು. ಆವಾಗ ಅಲ್ಲಿ ಎಲ್ಲಾ ಮಹಿಳೆಯರು ವಿವಿಧ ರೀತಿ ನೃತ್ಯಗಳನ್ನು ಮಾಡೋದರ ಮೂಲಕ ಮತ್ತು ವಾದ್ಯದ ಮೂಲಕ ಅವರನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಬರಮಾಡಿಕೊಂಡೆವು. ಅದೇ ರೀತಿ ಇವರನ್ನು ನಾನು ಎಷ್ಟು ಹೇಳಿದ್ರು ಅವ್ರ ಬಗ್ಗೆ ಮಾತು ಕಡಿಮೆ ಅಂತ ಒಂದು ಗುರುಗಳ ಒಂದು ದರ್ಶನ ನಮಗಾಯ್ತಲ್ಲ ಅಂತ ಹೇಳಿ ನಾವು ಇದು ಮಾಡ್ತೀವಿ. ಅದೇ ರೀತಿ ನಾಳೆ ಅವರಿಗೆ ಹನುಮಾನ್ ಮಂದಿರದಿಂದ ವಿವಿಧ ಮುಖ್ಯ ರಸ್ತೆಗಳಿಂದ ವೆಂಕಟರಮಣ ಗುಡಿಯವರೆಗೆ ಅತ್ಯಂತ ವಿಜೃಂಭಣೆಯಿಂದ ಬರಮಾಡಿಕೊಳ್ಳಲಾಯಿತು. ನಾಳೆ ಆ ನಂತರ ಅವರನ್ನು ಸ್ವಾಗತದ ಮೂಲಕ ಅವರ ಆಶೀರ್ವಚನವನ್ನು ಪಡೆಯಲಾಯಿತು. ಆಮೇಲೆ ನಾಳೆ ಬೆಳಗ್ಗೆ 9 ಗಂಟೆಗೆ ಮುದ್ರಾಧಾರಣೆ, ಮುದ್ರಾಧಾರಣೆ ಆದ ನಂತರ ಶ್ರೀ ಮೂಲರಾಮರ ಪೂಜೆ, ತದನಂತರ ವಿವಿಧ ಭಜನಾ ಮಂಡಳಿಗಳು, ಆ ಭಜನಾ ಮಂಡಳಿಗಳಿಂದ ಭಜನೆಗಳು, ಮತ್ತು ನಂತರ ತೀರ್ಥ ಪ್ರಸಾದ, ಅವರ ಗುರುಗಳ ಒಂದು ತುಲಾಭಾರವನ್ನು ಕೂಡ ನಾಳೆ ಇಟ್ಟುಕೊಂಡಿದ್ದೇವೆ.
ತುಲಾಭಾರ.
ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲಿಕ್ಕೆ ನಮ್ಮ ಗುರು ಹಿರಿಯರು, ಅಕ್ಕ ತಂಗಿಯರು ಎಲ್ಲರೂ, ಅದರಲ್ಲಿ ನಮ್ಮ ವಿಪ್ರ ಬಾಂಧವರು, ಅಧ್ಯಕ್ಷರು, ಅಲ್ಲಿ ಮಂಡಳದಾಗಿರುವಂತ ಎಲ್ಲ ಸದಸ್ಯರು ತುಂಬಾ ರೀತಿಯಿಂದ ಸಹಕಾರವನ್ನು ನೀಡಿದ್ದಾರೆ.
ಪ್ರಥಮ ಬಾರಿ ಅಂದ್ರೆ
ಇವರು ಇಲ್ಲಿ ಚಿತ್ತಾಪುರಕ್ಕೆ ಬರೋದು ಪ್ರಥಮ ಬಾರಿ. ಈ ಮೊದಲು ಉತ್ತರಾದಿ ಮಠ ಸ್ವಾಮಿಗಳನ್ನು ಬಂದಾರ, ರಾಘವೇಂದ್ರ ಮಠ ಸ್ವಾಮಿಗಳನ್ನು ಬಂದಾರ, ಯಾಜ್ಞವಲ್ಕ ಶಂಕರಾಚಾರ್ಯರು ಬಂದಾರ.
ಗುರುಗಳು ಬಂದ ಶಂಕರಾಚಾರ್ಯರು ಬಂದರು.
ಆದ್ರೆ ಯಾಜ್ಞವಲ್ಕ ಗುರುಗಳು ಇದು ಕಣ್ವ ಮಠದವರು, ಇದು ಫಸ್ಟ್ ಪ್ರಥಮ ಬಾರಿಗೆ.
ಶಂಕರಾಚಾರ್ಯನು ಬಂದು ಫಸ್ಟ್ ಟೈಮ್, ವಿದ್ಯಾಕಣ್ವ ತೀರ್ಥರು ಬಂದಿದ್ದು ಫಸ್ಟ್ ಟೈಮ್, ಆಮೇಲೆ ರಾಘವೇಂದ್ರ ಸ್ವಾಮಿ ಗುರುಗಳು ಬಂದಿದ್ದನ್ನು ಫಸ್ಟ್ ಟೈಮ್, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು.
ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು, ಆಮೇಲೆ ಶಂಕರಾಚಾರ್ಯರು, ಯಾಜ್ಞವಲ್ಕ ಇವರು, ಆಮೇಲೆ ಈ ನಮ್ಮ ವಿಪ್ರ ಬಾಂಧವರ ಅಧ್ಯಕ್ಷರಾದಂತ ಶ್ರೀ ಗಿರೀಶ್ ಜಾನೀಬ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಗುರುಗಳನ್ನು ಅವರು ಬರಮಾಡಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ.
ಇವರು ಶ್ರೀ ಗಿರೀಶ್ ಜಾನವಿ ಅವರ ಅಧ್ಯಕ್ಷತೆಯಲ್ಲಿ.
ಲಲಿತಾ ಆರ್ ದೇಶಪಾಂಡೆ.
ಶ್ರೀ ಗುರುಭ್ಯೋ ನಮಃ. ಇವತ್ತು ಚಿತ್ತಾಪುರ ನಗರಕ್ಕೆ ಆಗಮಿಸಿದಂಥ ವಿದ್ಯಾಕಣ್ವ ತೀರ್ಥರ ಕಣ್ವ ಮಠದವರು ಇವತ್ತು ಆಗಮಿಸಿದ ಚಿತ್ತಾಪುರದಲ್ಲಿ ಸುವರ್ಣಾಕ್ಷರದಲ್ಲಿ ಬರುವಂಥ ಸುದಿನವಾಗಿದೆ. ಇದಕ್ಕೆ ಮೊದಲು 40 ವರ್ಷ ಕೆಳಗ ವಿದ್ಯಾ ಭಾಸ್ಕರ ತೀರ್ಥರು 3 ದಿವಸ ಬಂದು ಇಲ್ಲಿ ಸಂಜಾತ ಪೂಜೆ ಮಾಡಿ ಹೋಗಿದ್ದರು. ಅದಾದಮೇಲೆ ಇವರು ಬರೋದು ಮೊದಲನೇ ಸಲ ಇಲ್ಲಿ. ಇದಕ್ಕೆ ಮೊದಲು ರಾಯರ ಮಠದವ್ರನ್ನು ಬಂದು ಹೋದರು, ಹಾಗೂ ಶಂಕರ ಮಠದವರು, ಶೃಂಗೇರಿ ಶಂಕರ ಮಠದವ್ರನ್ನು ಈ ಹೋದ ವರ್ಷ ಕರೆಸಿದ್ದೇವೆ ಅವರಿಗೆ. ಆದರೆ ನಮ್ಮ ಕಣ್ವ ಮಠದವರು ಟೈಮ್ ಕೇಳಿದ ಸಲುವಾಗಿ ಅವ್ರು ಸ್ವಲ್ಪ ಲೇಟ್ ಮಾಡಿದ ಸಲುವಾಗಿ ಏನದ ಈಗ ಸುದಿನವಾಗಿ ಏನದ ಅವರು ಪುರಪ್ರವೇಶ ಮಾಡಿದ್ದಾರೆ. ಅವರಿಗೆ ನಾವು ಹನುಮಾನ್ ಮಂದಿರದಿಂದ ವಿಜೃಂಭಣೆಯಿಂದ ಶ್ರೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದು ನಾಳೆಯ ದಿವಸ ಬೆಳಗ್ಗೆ ಸಾಮೂಹಿಕ ಪಾದ ಪೂಜೆ ಹಾಗೂ ಮುದ್ರಾಧಾರಣ ಹಾಗೂ ಅವರ ಸಂಸ್ಥಾನದ ಪೂಜೆ ಅಂದರೆ ರಾಮದೇವರ ಪೂಜೆ ಅಂತ ಇರ್ತದೆ, ಸಂಸ್ಥಾನ ಪೂಜೆ ಮಾಡ್ತಾರೆ. ಅದೊಂದು ಭಾಳ ಭಾಗ್ಯ, ಅದು ನೋಡೋದೊಂದು ಕಣ್ತುಂಬ ನೋಡೋದೊಂದು ಭಾಗ್ಯ ಅದು. ಅದು ನಾಳೆ ಅಂದ್ರೆ ಭಾಳ ಸುದಿನ ಇರ್ತದೆ. ಆದ ಕಾರಣ ಎಲ್ಲ ಭಕ್ತರು ಭಾಳ ಸಹಯೋಗ ಕೊಟ್ಟರು ನಮ್ಗೆ, ಅವರಿಗೂ ನಾವು ತುಂಬ ಧನ್ಯವಾದದಿಂದ ಹೇಳ್ತೀವಿ. ಹಾಗೂ ಬಂದಂಥ ತಮ್ಮ ಪತ್ರಕರ್ತರು ನಾವು ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೇನೆ.
ಹುಣಸಿಹೊಳೆ ಪೀಠಾಧಿಕಾರಿಗಳಿಗೆ ಆಗಿರತಕ್ಕಂಥ ಶ್ರೀ ವಿದ್ಯಾಕಣ್ವ ವಿರಾಜ ತೀರ್ಥರು ಇಂದು 4/10/2025 ಚಿತ್ತಾಪುರ ಪುರಪ್ರವೇಶವನ್ನು ಮಾಡಿದ್ದಾರೆ. ಭಕ್ತಾದಿಗಳು ಅತ್ಯಂತ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಅವರನ್ನು ಸ್ವಾಗತಿಸಿದ್ದಾಗಿದೆ. ನಮ್ಮ ಬಜಾರ್ ಹನುಮಾನ್ ಮಂದಿರದಿಂದ ಈ ಒಂದು ವೆಂಕಟೇಶ್ವರ ಬಾಲಾಜಿ ಮಂದಿರದವರೆಗೂ ಅತ್ಯಂತ ವಿಜೃಂಭಣೆಯಿಂದ ಮೆರವಣಿಗೆ ಕರ್ಕೊಂಡು ಬಂದಿದ್ದಾಗಿದೆ. ಇನ್ನು ಮುಂದೆ ಅವರ ಆಶೀರ್ವಚನ ಇದೆ. ನಂತರದಲ್ಲಿ ಶ್ರೀ ವಿಠಲ ಕೃಷ್ಣನ ಒಂದು ತೊಟ್ಲ ಸೇವೆ ಇದೆ. ನಂತರ ನಾಳೆ ಬೆಳಗಿನ ಕಾರ್ಯಕ್ರಮ 8 ಗಂಟೆಗೆ ಸಾಮೂಹಿಕ ಪಾದಪೂಜೆ, 9 ಗಂಟೆಗೆ ಮುದ್ರಾಧಾರಣೆ, 10 ಗಂಟೆಗೆ ತುಲಾಭಾರ ಇದೆ. ನಂತರ 11 ಗಂಟೆಗೆ ಶ್ರೀ ಸಂಸ್ಥಾನ ಪೂಜೆ, ವಿಠಲ ಕೃಷ್ಣದೇವರ ಸಂಸ್ಥಾನ ಪೂಜೆ ಕಣ್ಣು ತುಂಬಿಕೊಳ್ಳೋದೇ ಒಂದು ದೊಡ್ಡ ಭಾಗ್ಯ ಇದೆ. 40 ವರ್ಷ ಈ ನಮ್ಮ ಹಿರಿಯರು ಹೇಳಿದರು, ದೇವದಾಸ್ ಕುಲಕರ್ಣಿ ಅವರು, 40 ವರ್ಷಗಳಿಂದ ಈ ಒಂದು ಅವಕಾಶ ಸಿಕ್ಕಿರಲಿಲ್ಲ. ಈ ಒಂದು ಸುದಿನ ನಮಗೆಲ್ಲರಿಗೂ ಸಿಕ್ಕಿದೆ. ಸುವರ್ಣಾಕ್ಷರ ಅಕ್ಷರ ಸಹ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನವಾಗಿದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ನಾವೆಲ್ಲರೂ ಕೃತಾರ್ಥರಾಗಬೇಕಾಗಿ ಕೋರ್ಕೊಳ್ತಾ ಇದ್ದೀವಿ.